ಬನ್ನಿ ಎಲ್ಲರೂ ಊಟಕ್ಕೆ. ನಮ್ಮ ಮುದ್ದೆ ರೆಡಿಯಾಗಿದೆ. ಸಾಂಬಾರು, ಮೊಟ್ಟೆ ಸಾರು ಮತ್ತು ಈರುಳ್ಳಿ ಮತ್ತು ಸೌತೆಕಾಯಿ. ನೋಡಿ. ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಮೊಟ್ಟೆ ಸಾರು ಮಾಡ್ತಾಯಿದ್ದೀನಿ. ಆರು ಮೊಟ್ಟೆ ತಗೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿನ ದಪ್ಪ ದಪ್ಪಾಗಿ ಗೆಜ್ಜಿಟ್ಕೊಂಡಿದ್ದೀನಿ. ಇಲ್ಲಿ ಮಸಾಲೆ ಆಡಿಸ್ಲಿಕ್ಕೆ ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಚಕ್ಕೆ ಪುಡಿ, ಬಡಿ ಸೊಪ್ಪು ಸ್ವಲ್ಪ, ಹುರ್ಗಡ್ಲೆ ಸ್ವಲ್ಪ, ಕಾಯಿ, ಮತ್ತು ಎರಡು ಈರುಳ್ಳಿ ತಗೊಂಡಿದ್ದೀನಿ, ಒಂದು ಟೊಮೊಟೊ, ಅಲ್ಲಿ ಪುದೀನ ಸೊಪ್ಪು ಮತ್ತು ಧನಿಯಾ ಸೊಪ್ಪು ಎರಡು ಮಿಕ್ಸ್ ಇದೆ. ಮತ್ತು ಇಲ್ಲಿ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ಒಂದು ಮೂರು ಚಮಚದಷ್ಟು. ನೋಡಿ, ಈ ದಿಂಡನ್ನು ಒಬ್ಬೊಬ್ರು ಎಸಿತಾರೆ, ಈ ಥರ ದಿಂಡೆಲ್ಲ ದಪ್ಪ ಇದೆ, ಇದನ್ನೆಲ್ಲ ಎಸಿಬಾರ್ದು. ಇದನ್ನ ನಾರು ತೆಗ್ದು ಇದನ್ನು ಕೂಡ ಆಡಿಸ್ಕೋಬೇಕು ನಾವು ಸಾಂಬಾರು ಮಾಡುವಾಗ. ಇದರಲ್ಲೇ ಟೇಸ್ಟ್ ಜಾಸ್ತಿ ಇರುತ್ತೆ. ಸ್ವಲ್ಪ ಜನ ಏನು ಮಾಡ್ತಾರೆ, ಇದೆಲ್ಲ ತೆಗೆದ್ಬಿಟ್ಟು ಖಾಲಿ ಎಲೆ ಮಾತ್ರ ಹಾಕ್ತಾರೆ. ಹಾಗೆಲ್ಲ ಮಾಡಬೇಡಿ. ಇದರಲ್ಲಿ ಕೂಡ ನಮಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಇದನ್ನು ಕೂಡ ನಾವು ತಿನ್ಬೋದು, ಏನೂ ಆಗಲ್ಲ. ಇದ್ರಲ್ಲೂ ಕೂಡ ಸೂಪೆಲ್ಲ ಮಾಡ್ತಾರೆ. ಇದ್ರ ಧನ್ಯದ್ದು, ಈ ಪುದೀನ ಇದು ಇದೆಲ್ಲ ಇರ್ತದಲ್ಲ, ಇದನ್ನೆಲ್ಲ ಹಾಕಿ ಸೂಪು ಕೂಡ ಮಾಡ್ತಾರೆ. ಇದು ನೋಡಿ, ಈ ಥರದ್ದೆಲ್ಲನೇ ಎಸ್ಬಿಡ್ತಾರೆ, ಇದನ್ನೆಲ್ಲ ಎಸಿಬಾರ್ದು. ಅದಕ್ಕೋಸ್ಕರ ಹೇಳಿದೆ, ತಪ್ಪಿದ್ರೆ ಕ್ಷಮಿಸಿ. ನೋಡಿ, ಇಷ್ಟು ಹಾಕೊಡ್ತಿದ್ದೀನಿ. ನೋಡಿ, ಒಗ್ಗರಣೆಗೆ ನಾನು ಇಲ್ಲಿ ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ನೋಡಿ, ಎಷ್ಟು ಎಷ್ಟು ಬೇಕು. ಮೊಟ್ಟೆ ಸಾರು ಮಾಡ್ತಾಯಿದ್ದೀನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಎಣ್ಣೆ. ಚಲೋ ನೋಡಿ, ನಾವು ಇದನ್ನು ಇದು ಕೂಡ ಅಲ್ಲಿ ಬಿಗ್ ಬಾಸ್ನ ತೋರಿಸ್ತಾ ಇದ್ರು ಇದನ್ನು. ಇದು ಡಿ ಮಾರ್ಟಲ್ಲಿ ನಾವು ತಗೊಂಬಂದಿದ್ದು. ಇದನ್ನ ಎಣ್ಣೆ ನೋಡಿ, ಈ ಥರ ಇರ್ತದೆ, ನೀರು ಥರ ಇರ್ತದೆ ಎಣ್ಣೆ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾನು ಕರಿಬೇವು ಸೊಪ್ಪು ಮತ್ತು ಎರಡನ್ನೂ ಕೂಡ ನಾನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಊರಲ್ಲೆಲ್ಲ ಕಲ್ಲು ಮತ್ತು ಬಿಸಿ ಮಾಡಿ ಸೋಟಲ್ಲಿ ತರಕಾರಿ ಸಾರಿಗೆ ಎಲ್ಲ ಒಗ್ಗರಣೆ ಕೊಡ್ತಿದ್ರು ಹಿಂದೆ, ಚೆನ್ನಾಗಿರ್ತಿತ್ತು. ಇದೇ ಥರ ಗೆಜ್ಜಿ ಹಾಕ್ತಿದ್ರು. ಯಾವಾಗಲಾದ್ರೂ ಒಮ್ಮೊಮ್ಮೆ ಮಾಡ್ತಿದ್ರು ಹಾಗೆ, ಚೆನ್ನಾಗಿರ್ತಿತ್ತು ಅದು. ನೋಡಿ, ಇದು ಫ್ರೈ ಆಗಿದೆ.
ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ಗಮ್ ಅಂತ ಇದೆ ನೋಡಿ. ಈ ಥರ ಒಗ್ಗರಣೆ ಕೊಡಬೇಕು, ಚೆನ್ನಾಗಿರುತ್ತದೆ ಒಂದೊಂದು ಸಲ ಯಾವಾಗಲಾದರೂ ಮೊಟ್ಟೆ ಸಾರಿಗೆ. ತರಕಾರಿ ಸಾರಿಗೆಲ್ಲ ನಾವು ಕಮ್ಮಿ ಒಗ್ಗರಣೆ ಕೊಡೋದು ನೋಡಿ. ಈಗ ಮೊಟ್ಟೆ ಸಾರಿಗೆ ಚೆನ್ನಾಗಿ ಇದು ಚೆನ್ನಾಗಿ ಬೇಯಲಿ. ನೋಡಿ, ಖಾರ ಎಲ್ಲ ಚೆನ್ನಾಗಿ ಹೀಗೆ ಸ್ವಲ್ಪ ಹಸಿ ವಾಸನೆ ಹೋಗಂಗೆ ಸ್ವಲ್ಪ ಇದಾಗಬೇಕು ಖಾರ. ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಮಿಕ್ಸಿ ಜಾರ್ದು ತೊಳೆದಿರೋ ನೀರನ್ನೇ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದು ಚೆನ್ನಾಗಿ ಬೇಯಲಿ ಖಾರ. ನಂತರ ನಾನು ನನಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ತೀನಿ. ಚೆನ್ನಾಗಿ ಬೇಯಬೇಕು ಖಾರ, ಹಸಿ ವಾಸನೆ ಹೋಗಂಗೆಲ್ಲ. ಆಮೇಲೆ ನಾನು ಲಾಸ್ಟಲ್ಲಿ ಮೊಟ್ಟೆ ಹಾಕ್ತೀನಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದ್ಮೇಲೆ ಮೊಟ್ಟೆ ಸೇರಿಸ್ತೀನಿ ಇದಕ್ಕೆ. ಬೇಯಲಿ ಇದು ನೋಡಿ. ಇವಾಗ ಕುದಿ ಚೆನ್ನಾಗಿ ಬಂದಿದೆ, ಇವಾಗ ಬೆಂದಿದೆ ಸಾರು. ಇವಾಗ ನಾನು ಇದಕ್ಕೆ ಮೊಟ್ಟೆ ಹಾಕ್ಕೊಳ್ತೀನಿ. ಮೊಟ್ಟೆ ಈ ಥರ ಹಾಕ್ಕೊಂಡು ನೋಡಿ. ಇವಾಗ ನಾನು ಹೀಗೆ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ಹಿಂಗೆ ಒಂದೊಂದನ್ನೇ ಹೀಗೆ ಸೈಡ್ಗೆ ಬಿಟ್ಕೊಂಡು ಬರಬೇಕು. ಈ ಥರ ಕದ್ರಕ್ಕೆ ಹೋಗ್ಬಾರ್ದು, ಕದ್ರಿದ್ರೆ ಎಲ್ಲ ಹೀಗೆ ಹರ ಹರಡ್ಕೊಳ್ತದೆ. ಬನ್ನಿ ನೋಡೋಣ ಹೇಗೆ ಬೆಂದಿದೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಿಂಗೆ ಹೀಗೆ ಬರ್ತದೆ ಹೀಗೆ ನೋಡಿ. ಒಬ್ಬೊಬ್ಬರಿಗೆ ಒಂದೊಂದು ಹಾಕ್ಬೋದು ಹೀಗೆ ಮಾಡಿ. ನೀವು ಹೀಗೆ ಒಂದು ಸಲ ಟ್ರೈ ಮಾಡಿ ರೆಸಿಪಿನ, ತುಂಬ ಚೆನ್ನಾಗಿ ಬರ್ತದೆ ಮೊಟ್ಟೆ ಸಾರಿದು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಉದುರಿಸಿ ಬಂದ್ ಮಾಡ್ತೀನಿ ಸ್ಟವ್ ಅಷ್ಟೇ. ಇಷ್ಟ ಆದರೆ ಲೈಕ್ ಕೊಡಿ. ನೋಡಿ ಮೊಟ್ಟೆ ಹೊರಗೆ ನೋಡಿ, ಮುದ್ದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಕರಿಬೇವಿನ ಸೊಪ್ಪು ಏನಾರು ಒಗ್ಗರಣೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ.